ಶರಣ ಬಸವೇಶ ಜೋ, ಶರಣ ಬಸವೇಶ ಜೋ, ಲಾಲಿ ಲಾಲಿ ಸುವಲಾಲಿ, ಲಾಲಿ ಲಾಲಿ ಜೋ ಜೋ ಲಾಲಿ, ಜೋ ಜೋ ಲಾಲಿ, ಜೋ ಜೋ ಲಾಲಿ. ಅಳಬೇಡ ಕಂದ ನೀಯನಗಾನಂದ, ತೊಟ್ಟಿಲವನ ತೂಗುವೆ, ನನ್ನ ಕಂದ ಜೋಗುಳವನ ಪಾಡುವೆ. ಅಳಬೇಡ ಕಂದ ನೀಯನಗಾನಂದ, ತೊಟ್ಟಿಲವನ ತೂಗುವೆ, ಶರಣ ಬಸವ ಜೋಗುಳವನ ಪಾಡುವೆ. ಅತ್ತಾರು ಚಂದ ನಕ್ಕಾರು ಚಂದ, ಅತ್ತಾರು ಚಂದ ನಕ್ಕಾರು ಚಂದ, ನೀ ನನಗೆ ಇಷ್ಟ ಮಲಗಯ್ಯ ಶರಣ ಬಸವ, ನೀ ನನಗೆ ಇಷ್ಟ ಮಲಗಯ್ಯ ಶರಣ ಬಸವ. ಅಳಬೇಡ ಕಂದ ನೀ ಅನಗಾನಂದ, ತೊಟ್ಟಿಲವನ ತೂಗುವೆ. ಲಾಲಿ ಲಾಲಿ ಸುವಲಾಲಿ, ಲಾಲಿ ಲಾಲಿ ಜೋ ಜೋ ಲಾಲಿ. ಹಾಲನ್ನು ಮಾರಿ ಬರತೀನಿ, ಫಲಗಡಗ ನಿನಗ ತರತೀನಿ, ಮೊಸರನ್ನು ಮಾರಿ ಬರತೀನಿ, ಹಸಿರು ಅಂಗಿ ಚಡ್ಡಿ ತರತೀನಿ. ಲಾಲಿ ಲಾಲಿ ಸುವಲಾಲಿ, ಲಾಲಿ ಲಾಲಿ ಜೋ ಜೋ ಲಾಲಿ. ಅಳಬೇಡ ಕಂದ ನೀಯನಗಾನಂದ, ತೊಟ್ಟಿಲವನ ತೂಗುವೆ, ನನ್ನ ಕಂದ ಜೋಗುಳವನ ಪಾಡುವೆ. ಲಾಲಿ ಲಾಲಿ ಸುವಲಾಲಿ, ಲಾಲಿ ಲಾಲಿ ಜೋ ಜೋ ಲಾಲಿ. ಬೆಣ್ಣೆಯ ಮಾರಿ ಬರತೀನಿ, ಬೆಳ್ಳಿ ಉಡದಾರ ತರತೀನಿ, ತುಪ್ಪವ ಮಾರಿ ಬರತೀನಿ.
ಒಪ್ಪುವ ಅಂಗಿ ತರತೀನಿ. ಲಾಲಿ ಲಾಲಿ ಜೋ ಜೋ ಲಾಲಿ, ಲಾಲಿ ಲಾಲಿ ಸುವಲಾಲಿ. ಅಳಬೇಡ ಕಂದ, ನೀ ಎನಗಾನಂದ, ತೊಟ್ಟಿಲವನ ತೂಗುವೆ, ನನ್ನ ಕಂದ ಜೋಗುಳವನ ಪಾಡುವೆ. ಲಾಲಿ ಲಾಲಿ ಸುವಲಾಲಿ, ಲಾಲಿ ಲಾಲಿ ಜೋ ಜೋ ಲಾಲಿ. ಭಟನೂರ ಗ್ರಾಮಕ್ಕ ಹೋಗತೀನಿ, ಒಂದು ಬಿಂದಿಗೆ ನೀರ ತರತೀನಿ. ಗದುಗಿನ ಮಠಕ ಹೋಗತೀನಿ, ತುಪ್ಪದ ದೀಪ ಹಚ್ಚಿ ಬರತೀನಿ. ಲಾಲಿ ಲಾಲಿ ಸುವಲಾಲಿ, ಲಾಲಿ ಲಾಲಿ ಜೋ ಜೋ ಲಾಲಿ. ಅಳಬೇಡ ಕಂದ, ನೀ ಎನಗಾನಂದ, ತೊಟ್ಟಿಲವನ ತೂಗುವೆ, ನನ್ನ ಕಂದ ಜೋಗುಳವನ ಪಾಡುವೆ. ಅತ್ತಾರು ಚಂದ ನಕ್ಕಾರು ಚಂದ, ಅತ್ತಾರು ಚಂದ ನಕ್ಕಾರು ಚಂದ, ನೀ ನನಗೆ ಇಷ್ಟ ಮಲಗಯ್ಯ ಶರಣ ಬಸವ, ನೀ ನನಗೆ ಇಷ್ಟ ಮಲಗಯ್ಯ ಶರಣ ಬಸವ. ಲಾಲಿ ಲಾಲಿ ಸುವಲಾಲಿ, ಲಾಲಿ ಲಾಲಿ ಜೋ ಜೋ ಲಾಲಿ, ಜೋ ಜೋ ಲಾಲಿ, ಜೋ ಜೋ ಲಾಲಿ. ಮಹಾತ್ಮ ಶರಣ ಬಸವೇಶ್ವರ ಮಹಾರಾಜ ಕಿ ಜೈ.
ಜೋರಾಗಿ ಚಪ್ಪಾಳೆ ಮೂಲಕ ಮೊದಲು ನಮ್ಮ
ನೀತಿ ಮಾರ್ಗಕ್ಕೆ ನೇಟಾಗಿರಬೇಕು ಜೋ ಜೋ.
ಹಿಂಗ ನೀತಿ ಮಾರ್ಗಕ್ಕೆ ನೇಟಾಗಿರಬೇಕು ಜೋ ಜೋ. ಹಿಂಗ ನೀತಿ ಮಾರ್ಗಕ್ಕೆ ನೇಟಾಗಿರಬೇಕು ಜೋ ಜೋ.
ಕಣ್ಣು ಇದ್ದು ಕಣ್ಣು ಇಲ್ಲದಂಗಿರಬೇಕು, ಕಣ್ಣಿನ ಕಳೆಗಳು ತಿಳಿದಿರಬೇಕು, ಹುಣ್ಣಿಮೆ ಚಂದ್ರನಂಗ ಹುಲಗಿರಬೇಕು, ನಮ್ಮ ದೇವ ಸಂಗನ ಬಸವನಂಗಿರಬೇಕು ಜೋ ಜೋ. ನಮ್ಮ ದೇವ ಸಂಗನ ಬಸವನಂಗಿರಬೇಕು ಜೋ ಜೋ.
ನಮ್ಮ ದೇವ ಸಂಗನ ಬಸವನಂಗಿರಬೇಕು ಜೋ ಜೋ. ನಮ್ಮ ದೇವ ಸಂಗನ ಬಸವನಂಗಿರಬೇಕು ಜೋ ಜೋ.
ಮರಳಾರಾಧ್ಯ ಮರಳಾರಾಧ್ಯ.
ಬಸವೇಶ್ವರ ಬಸವೇಶ್ವರ.
ಬಸವೇಶ್ವರ ಬಸವೇಶ್ವರ.
ರೇವಣ ಸಿದ್ದೇಶ್ವರ ರೇವಣ ಸಿದ್ದೇಶ್ವರ.
ರೇವಣ ಸಿದ್ದೇಶ್ವರ ರೇವಣ ಸಿದ್ದೇಶ್ವರ.
ಹಾನಗಲ ಗುರುಕುಮಾರೇಶ್ವರ ಗುರುಕುಮಾರೇಶ್ವರ.
ಹಾನಗಲ್ಲ ಗುರುಕುಮಾರೇಶ್ವರ ಗುರುಕುಮಾರೇಶ್ವರ.
ಶರಣಪ್ಪ ಶರಣಪ್ಪ ಗುರು.
ಶರಣಪ್ಪ ಶರಣಪ್ಪ.
ಶರಣ ಬಸವೇಶ್ವರ ಮಹಾರಾಜ
ಕಿ ಜೈ.
ಈ ಪ್ರಕಾರವಾಗಿ ಅರಳಗುಂಡಿಗಳ ನಾಮಕರಣ ಆಗ್ತದ. ಆರತಿದೆಲ್ಲ ಮಾಡಿದ್ರೆ ಆರತಿ ಮಾಡಿ ಅವರೆಲ್ಲ ಒಡಪ್ ಗಿಡಪ್ ಹೇಳ್ಬೇಕು. ಜರ ಕೊಡ್ರಿ ಮೈಕ, ಅವ್ರಿಗೆ ಉಡಿ ತುಂಬ್ರಿ ಜರ, ಒಡಪ್ ಗಿಡಪ್ ಹೇಳ್ರವ ಜರ. ಅವ್ರಿಗೆ ಕುಂತಾರ ಉಡಿ ತುಂಬ್ರಿ, ತುಂಬಿದಲ್ಲ ಸ್ವಲ್ಪ ಒಡಪದ ಹೇಳ್ರಿ ತರ. ಈಗ ತೊಟ್ಟಿಲ್ ನಾಮಕರಣ ಆಗ್ಯದ, ಈಗ ತೊಟ್ಲ ತೋಗ್ರಿ ಗವಾಯಿಗಳು. ಅವರು ಕೂಡ ಒಳ್ಳೆಯ ಪದವನ್ನು ಹಾಡಿದರು. ನಮ್ಮ ಗವಾಯಿಗಳು ಉಭಯರು ಕೂಡ ಮತ್ತೊಮ್ಮೆ ಚಪ್ಪಾಳೆ ಮೂಲಕ ಆ ಗುರುವಿನ ಆಶೀರ್ವಾದ ಇಲ್ಲಿ ಅಂತ ಹಾರೈಸೋಣ. ಇಲ್ಲಿ ಪ್ರತಿಯೊಬ್ಬರ ಬದುಕಿನೊಳಗೂ ಕೂಡ ಒಂದು ಮೂರು ಕಟ್ಟುಗಳು ಬರ್ತವೆ. ಕೂಡ್ರಿಲ್ಲ, ಕುತ್ಕೋರಿಲ್ಲ. ಹಲೋ, ಪ್ರತಿಯೊಬ್ಬರ ಬದುಕಿನೊಳಗೂ ಕೂಡ ಮೂರು ಕಟ್ಟುಗಳಂತ ಬರ್ತಾವ. ಯಾವ ಮೂರು ಕಟ್ಟುಗಳಂದ್ರೆ ಎಲ್ಲರ ಜೀವನದೊಳಗ ಬರ್ತಕ್ಕಂತ ಮೂರು ಕಟ್ಟುಗಳು. ಮೊದಲನೇದು ಕಟ್ಟು ಯಾವುದು ಅಂತಂದ್ರ ತೊಟ್ಟಿಲ ಕಟ್ಟು, ತೊಟ್ಟಿಲ ಕಟ್ಟು ಅಂತ ಬರ್ತದ. ಈಗ ಏನು ನಾವು ಹುಟ್ಟ 11 ದಿವಸಕ್ಕೋ 12 ದಿವಸಕ್ಕೋ, ಗಂಡ ಮಗ ಆದ್ರ 12 ದಿವಸಕ್ಕ, ಹೆಣ್ಣು ಮಕ್ಕಳು ಆದ್ರ 11 ದಿವಸಕ್ಕ, ಅಥವಾ 21 ದಿನಕ್ಕ 20 ದಿನಕ್ಕ ಹಿಂಗ ತೊಟ್ಟಿಲ ಹಾಕ್ತಾರಲ್ಲ, ಹಂಗ ಪ್ರತಿಯೊಬ್ಬರು ಕೂಡ ಹುಟ್ಟಿನ ಮ್ಯಾಲ ತೊಟ್ಟಿಲ ಕಟ್ಟು, ಮೊದಲನೇ ಕಟ್ಟು, ಮೂರು ಕಟ್ಟು ಬರ್ತಾವ. ಇದು ತೊಟ್ಟಿಲ ಕಟ್ಟು. ಮತ್ತ ಇನ್ನೊಂದು ಯಾವ್ದ್ರ ಎರಡನೇದು ಅಂತಂದ್ರ, ಈ ತೊಟ್ಟಿಲ ಆದ ಮೇಲೆ ಮುಂದಮ್ಮ ದೊಡ್ಡವಾಗಿ ಹುಡುಗಾದ್ರ ಹುಡುಗ ದೊಡ್ಡವರಾಗಿ ಅವ್ರು ಏನು ಪ್ರೌಢಾವಸ್ಥೆಗೆ ಬಂದು ಮದುವೆ ಆಗ್ತಾರಲ್ಲ, ಆ ಮದುವೆ ಒಳಗೆ ಕಟ್ತಾರೆ ಬಾಸಿಂಗ ಕಟ್ಟು, ಬಾಸಿಂಗ ಕಟ್ಟು. ಹಂಗ ತೊಟ್ಟಿಲ ಕಟ್ಟು, ಬಾಸಿಂಗ ಕಟ್ಟು. ಮತ್ತೆ ಎಲ್ಲರಿಗೆ ಬಾಸಿಂಗ್ ಕಟ್ತಾರೆ. ಅಪ್ಪವ್ರ ನಿಮಗೇನು ಕಟ್ತಾರ ಅಂದ್ರ ನಮಗ್ ಬಾಸಿಂಗ್ ಕಟ್ಟಲ್ಲ. ನಮ್ಮ ಮಠಕ್ಕ ಹಿಂಗ ಯಾರು ಸ್ವಾಮಿಗಳಾಗ್ತಾರ, ಗುರುಗಳಾಗಿರ್ಬೋದು, ನಮಗೇನು ಕಟ್ತಂದ್ರ ಪಟ್ಟ ಕಟ್ಟು. ಮಠಕ್ಕ ಪಟ್ಟಾಧಿಕಾರ ಮಾಡ್ತಾರಲ್ಲ, ನಮಗೂ ಬರ್ತಾವ ತೊಟ್ಟಿಲ ಕಟ್ಟು, ಪಟ್ಟ ಕಟ್ಟು. ಹಂಗ ಮದುವೆ ಆಗೋರಿಗೆ ಬಾಸಿಂಗ ಕಟ್ಟು ಕಟ್ಟುತ್ತಾರ, ಎರಡನೇದು ಕಟ್ಟು ಎಲ್ಲರ ಜೀವನೊಳಗೆ ಬರ್ತಕ್ಕಂಥದ್ದು. ಮತ್ತ ಮೂರನೇದು ಯಾವ್ದು ಅಂದ್ರ ಲಾಸ್ಟ್ ಹೋಗೋ ಮುಂದೆ ಕಟ್ಟುತ್ತಾರ ನೋಡ್ರಿ, ಚಟ್ಟ ಕಟ್ಟಂತಲ್ಲ, ಸಿದಿಗಿ ಕಟ್ಟಂತಾರಲ್ಲ. ಈ ಮೂರು ಕಟ್ಟುಗಳು ಯಾರು ಕೂಡ ಇದಕ್ಕೆ ಹೊರತಾಗಿಲ್ಲ, ಎಲ್ಲರ ಬದುಕಿನೊಳಗ ಬರ್ತಕ್ಕಂಥವು. ಆಮೇಲೆ ಕೂಡ ಎಲ್ಲರ ಬದುಕಿನೊಳಗ ಬರ್ತಕ್ಕಂಥವು ಈ ಮೂರು ಕಟ್ಟುಗಳು. ಇಲ್ಲಿ ತೊಟ್ಟಿಲಕ ನಾಲ್ಕು ಹಗ್ಗಗಳನ್ನ ಕಟ್ಟಿದ್ದಾರೆ. ಯಾಕು ಅಂದ್ರ ಇಲ್ಲಿ ತೊಟ್ಟಿಲದೊಳಗ ನಾಲ್ಕು ಹಗ್ಗಗಳು ಕಟ್ಟುತ್ತಾರೆ. ಯಾಕೆ ನಾಲ್ಕು ಹಗ್ಗಗಳು ಅಂದ್ರ ಅವು ನಾಲ್ಕು ಪುರುಷಾರ್ಥಗಳ ಸಂಕೇತವಾಗಿ, ಚತುರ್ವಿಧ ಪುರುಷಾರ್ಥಗಳ ಸಂಕೇತವಾಗಿ ಅವುಗಳ ನಾಲ್ಕುಗಳನ್ನ ನೀನು ಬದುಕು, ಜೀವಿಸು, ಅವುಗಳನ್ನ ಪಾಲನೆ ಪೋಷಣೆ ಮಾಡ್ಕೋ, ಅದರ ಅಡಿಯೊಳಗೆ ನಿನ್ನ ಬದುಕು ಸಾಗಿಸು. ಧರ್ಮ, ಅರ್ಥ, ಕಾಮ, ಮೋಕ್ಷ ಎಂಬತಕ್ಕಂತ ನಾಲ್ಕು ಪುರುಷಾರ್ಥಗಳು. ಈ ನಾಲ್ಕು ಪುರುಷಾರ್ಥಗಳ ಅರ್ಥವಾಗಿ ಈ ತೊಟ್ಟಿಲಕ ನಾಲ್ಕು ಹಗ್ಗಗಳನ್ನ ಕಟ್ಟುತ್ತಾರ. ಬರೇ ನಾಲ್ಕು ಹಗ್ಗ ಕಟ್ಟೋದಲ್ಲ, ಅಲ್ಲಿ ಬಹುಶಃ ನಮ್ಮ ಇದು ಕಟ್ಟಿಲ್ಲ, ಮ್ಯಾಲೊಂದು ಅರಬಿ ಕಟ್ಟುತ್ತಾರೆ, ಏನ್ ಒಂದು ಜಂಪರ್ ಪೀಸಿನ ಕಟ್ಟುತ್ತಾರೆ, ಕಟ್ಟಿಲ್ಲ, ಹಾರ ಹಾಕ್ಯಾರ. ಆ ಮ್ಯಾಲೊಂದು ಛತ್ ನಂಗ ಕಟ್ಟತಾರ, ಅಲ್ಲಿ ಆಟ ಸಾಮಾನು ಬಿಡ್ತಾರ. ಸಣ್ಣ ಮಗು ಇದ್ದಾಗ ತೊಟ್ಟಿಲೊಳಗ ಅದಕ್ಕ ಆನೆ, ಕುದುರೆ, ಒಂಟೆ ಇವೆಲ್ಲ ಆಟ ಸಾಮಾನು ಕಟ್ಟುತ್ತಾರ. ಮಗು ತೊಟ್ಟಿಲೊಳಗ ಆಡ್ತಾ ಆಡ್ತಾ ಆ ಎಲ್ಲ ಆಟ ಸಾಮಾನನ್ನ ಕಾಲಿಂದ ಒದಿತದ. ನೀ ಆನೆ ಹಂಗ ಬದುಕು, ಒಂಟಿ ಹಂಗ ಬದುಕು, ಹಿಂಗೆಲ್ಲ ಒಂದೊಂದು ಸಂದೇಶಗಳು ನಮ್ಮ ಬದುಕಿಗೆ ಕೊಡ್ತಾವ. ಆ ಮಗು ಹುಟ್ಟುತ್ತ ಅದಕ್ಕ ಉಸಿರದ, ಹೆಸರಿಲ್ಲ. ಉಸಿರದ, ಅದಕ್ಕೆ ಹೆಸರಿಲ್ಲ. ಆದರೆ ಹುಟ್ಟಿದ ಮ್ಯಾಲ ಅದಕ್ಕೆ ನಾವು ಒಂದು ಹೆಸರನ್ನ ಇಡುತ್ತೀವಿ. ಏನಂತ ಹೆಸರಿಟ್ರಿ? ಶರಣಬಸಪ್ಪ, ಶರಣಪ್ಪ, ಶರಣಪ್ಪ ಅಂತೇಳಿ. ಬಹಳ ಚಂದ ಹೆಸರು. ಒಬ್ಬೊಬ್ಬರ ಹೆಸರು ನೋಡ್ಬೇಕ್ರಿ. ಏನ್ ನಾವೆಲ್ಲ ಪೂರ್ವಿಕರು, ಎಲ್ಲ ಹಿರಿಯರು ಹೆಂಗ ಅಂತಂದ್ರ, ಮನೆಯೊಳಗಿರ್ತಕ್ಕಂತ ದೇವರದಾಗಿರ್ಬೋದು, ಅವ್ರ ಮನೆ ಗುರುಗಳಾಗಿರ್ಬೋದು, ಅಥವಾ ಅವರ ಮುತ್ಯಂದು, ಅಜ್ಜಿದು, ಅಜ್ಜದು ಯಾರ್ದೋ ಒಂದು ಹೆಸರನ್ನ ಇಡ್ತಾರ. ಯಾಕಂದ್ರ ಅವ್ರು ಇಲ್ಲ ಅಂದ್ರೂ ಕೂಡ ಅವರ ನೆನಪಿನೊಳಗ ಗುರುವಿನನ್ನ, ದೇವರನ್ನ, ದೇವಿಯನ್ನ ನೆನೆಯುವುದ್ರ ಮುಖಾಂತರ ಅವರ ಹೆಸರುಗಳನ್ನ ಮಕ್ಕಳಿಗಿಟ್ಟು ಕರೀತಾರ. ಅವ ಶಿವಪ್ಪ ಅಂತ ಮನ್ಯಾಗಿದ್ದಂದ್ರ ಮಗನಿಗೆ ಶಿವಯ್ಯ, ಶಿವಾನಂದ, ಶಿವಪ್ಪ ಅಂತ ಇಡ್ತಾರ. ಅಥವಾ ಶರಣ ಬಸವೇಶ್ವರ ನಡ್ಕೋತಿದ್ರಂದ್ರ ಶರಣಪ್ಪ ಅಂತ ಇಡ್ತಾರ. ಮಲ್ಲೈಗ, ಶ್ರೀಶೈಲ ಮಲ್ಲೈಗ ಹೋಗ್ತೀರಂದ್ರ ಮಲ್ಲಿಕಾರ್ಜುನ ಅಂತ ಇಡ್ತಾರ. ಹಿಂಗ ದೇವರನ್ನ ನೆನೆಯುವ ಸಲುವಾಗಿ ಮಕ್ಕಳಿಗೆ ದೇವರ ಹೆಸರುಗಳನ್ನ ಇಡ್ತಾರ. ನಾವು ನೀವೆಲ್ಲ ಹೆಂಗ ಹೆಸರು ಇಡ್ತೀವಿ? ಈಗ ಬಂದವ ಏನು ಚಲೋ ದೇವರ, ನಾವು ದೇವರಿಗೆ ಹೋಗಿಲ್ಲ ಅಂದ್ರೂ ಕೂಡ ಮಕ್ಕಳನ್ನ ಕರೆದ್ರ ನಾವ್ ಇವತ್ತು ದೇವರ ನಾಮಸ್ಮರಣೆ ಮಾಡ್ದಂಗ ಆಗಿರ್ಬೇಕು. ಮಕ್ಕಳಿಗೆ ಏ ಶಿವ ಬಾರು ಅಂದ್ರ, ಏ ಶಿವ ಬಾರು ಅಂದ್ರ ಆ ಭಗವಂತನನ್ನ ನೆನೆಸ್ದಂಗ ಆಗಿರ್ಬೇಕು. ಏ ಶರಣ ಬಾರು ಅಂದ್ರ ಆ ಶರಣ ಬಸಪ್ಪ ನೆನೆಸ್ದಂಗ ಆಗಿರ್ಬೇಕು. ಮಲ್ಲಮ್ಮ ಬಾರವ್ವ ಮಲ್ಲಮ್ಮ ಅಂತಂದ್ರ ಆ ಗುಡಿಯೊಳಗಿರ್ತಕ್ಕಂಥ ಮಲ್ಲಮ್ಮಗ ನಾವು ನೆನೆಸ್ದಂಗ ಆಗಿರ್ಬೇಕು. ಅದು ಬಿಟ್ಟು ಹೆಸರಿಡುತ್ತಾರೆ. ಮೊನ್ನೆ ಒಂದ್ ಇಟ್ಟಿದ್ದಾರೆ ಪಿಂಕಿ ಅಂತ ಹೆಸರು. ನಿಮ್ಮೂರಾಗ ಅದಾರೇನ್ರಿ ಪಿಂಕಿ ಅಂತ? ಇಲ್ಲ, ಸಣ್ಣ ಇದ್ದಾಗ ಹೆಸರು ಪಿಂಕಿ ಚಲೋ, ದೊಡ್ಡಾಕಿ ಲಗ್ನ ಆಗಿ ಹೋದ ಮೇಲೆ ಪಿಂಕಿ ಪಿಂಕಿ ಚಲೋ. ಮುದುಕಿ ಆದಂದ್ರ ಹೆಂಗ ಪಿಂಕಿ ಆಯಿ ಚಂದ ಕಾಣುತ್ತೇನ್ರಿ? ಗೌರಮ್ಮಾಯಿ, ಶಿವಮ್ಮಾಯಿ, ಇವು ಆಯಿಗಳು ಚಂದ ಕಾಣುತ್ತಾವ. ಪಿಂಕಿ ಅಂತ ಹೆಸರು ಇಡ್ತಾರ. ಮುಂದ ಅವು ಲಗ್ನ ಆಗಿ ಮುದುಕಿ ಆದ್ಮೇಲೆ ಪಿಂಕಿ ಆಯಿ ಅಂತ. ಮತ್ತ ಗಂಡು ಮಕ್ಕಳು ಇಡ್ತಾರೆ ಪಿಂಟು ಅಂತ. ಭಾರಿ ಚಂದ ಹೆಸರುಗಳು. ಹಿಂಗೆ ಹೆಸರಿಡೋದಲ್ಲ, ನಾವು ನಮ್ಮ ಪರಂಪರೆಯ, ನಮ್ಮ ಆಚಾರ ವಿಚಾರ, ನಮ್ಮ ಶಾಸ್ತ್ರಕ್ಕನುಗುಣವಾಗಿ ನಮ್ಮ ಹಿರಿಯರು ಮಾಡ್ಕೊಂಡು ಬಂದ್ರು. ದೇವರನ್ನ, ಹಿರಿಯರನ್ನ ನಾವು ಅವರ ಪ್ರತಿರೂಪದೊಳಗ ಅವರ ಹೆಸರನ್ನ ನಮ್ಮ ಮಕ್ಕಳಿಗಿಟ್ಟು ಕರೀಬೇಕಂತೆ.
ನಮ್ಮ ತಾಯಂದಿರು, ನಮ್ಮ ಶರಣರು ಹೂಗಾರವರು ಒಂದು ಹಾಡು ಹಾಡಿದ್ರು, ಎಷ್ಟು ಚಂದ ಗವಾಯಿಗಳು ಹಾಡಿದ್ರು. ನಿಮಗೊಂದು ಮಾತನ್ನು ನಾವು ನೆನಪು ಮಾಡಿಕೊಡ್ತೀನಿ. ನಮ್ಮ ಮಕ್ಕಳಿಗೆ ಮನೆಯೊಳಗದ ಮಗ್ಗ ಹೆಂಗರ ಇರ್ಲಿ, ಹೆತ್ತವರಿಗೆ ಹೆಗ್ಗಣ ಮುದ್ದ ಅಂತಾರಲ್ಲ ಹಂಗ ಅದು ಕರಗರ ಇರ್ಲಿ, ಬೆಳಗರ ಇರ್ಲಿ, ಗುಂಡಕರ ಇರ್ಲಿ, ಅಡ್ಡರ ಇರ್ಲಿ, ಹೆಂಗಿರ್ಲಿ, ಹೆತ್ತವ್ರಿಗೆ ಹೆಂಗಿದ್ರು ಕೂಡ ಅದು ಮುದ್ದೆ. ಆ ಮಕ್ಕಳಿಗೆ ನಮ್ಮ ತಾಯಿ ಹೆಂಗ ಎಷ್ಟ ಅವಳಿಗೆ ಆ ಮಗುವಿಗೆ ಆರೈಕೆ ಮಾಡ್ತಂದ್ರ, ಆಡಿಬಾದನ ಕಂದ ಅಂಗಾಲ ತೊಳೆದೇನು ನೋಡ್ರಿ. ಕುಡಿಯಾಕ ಮನ್ಯಾಗ ಸರಿಯಾದ ನೀರಿರ್ಲ ಅಂದ್ರೂ ಕೂಡ ತಾಯಿ ಮಗುವಿಗೆ ಎಷ್ಟು ಹಾಡಿದೊಳಗ ಆ ಮಗುವಿಗೆ ತಿಳಿಸ್ಕೊಡ್ತಾಳ ನೋಡ್ರಿ. ಆ ಜಾನಪದ ಗರತಿ, ಆಡಿ ಬಾದನ ಕಂದ ಅಂಗಾಲ ತೊಳೆದೆ ನಿನಗ ಕುಡಿಯಾಕ ನೀರಿಲ್ಲ ಅಂದ್ರು ಮಾರಿ ತೊಳಿತನಂತಾರಾಗ. ಅದು ನೋಡಿದ್ರೆ ಮಾರಿ ಅದು ಕರಾಗ ಮುದ್ದಿರ್ತದ ಮಗನ ಮಾರಿ. ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನು, ತೆಂಗಿನಕಾಯಿ ನೀರು ತೆಗೆದು ನಿನ್ನ ಮುಖ ತೊಳಿತೇನೆ. ತೆಂಗಿನ ನೀರು ಕುಡಿಯಾಕ ತೆಂಗಿನ ನೀರು ಸಿಗಲ್ಲ. ಆದ್ರೂ ಕೂಡ ಆ ತಾಯಿಯ ಮಮತೆಗೆ, ತಾಯಿಯ ಕರುಣೆಗೆ ಯಾವುದು ಕೂಡ ಬೆಲೆ ಕಟ್ಟಕ್ಕ ಸಾಧ್ಯ ಇಲ್ಲ. ತಾಯಿಯ ಮುಂದೆ ಯಾವುದು ಕೂಡ ದೊಡ್ಡದಲ್ಲ ಅನ್ನುವಂತ ನಾವೆಲ್ಲ ನೆನಪಿಟ್ಟುಕೋಬೇಕು. ಈ ನಾಡಿನೊಳಗ ಒಬ್ಬ ಭಗವಾನ ಬುದ್ಧ ಅಂತ ಆಗಿ ಹೋದ, ನೀವೆಲ್ಲ ನೆನಪಿಟ್ರು, ನಿಮ್ಗೆಲ್ಲ ನೆನಪಿರಬಹುದು. ಈ ನಾಡಿನೊಳಗ ಭಗವಾನ ಬುದ್ಧ ಅಂತ ಆಗಿ ಹೋದ. ಆ ಬುದ್ಧ ದೇವ ಇವತ್ತು ಅವ ಹೇಳದೇ ಇರತಕ್ಕಂಥ ಸಂದೇಶಗಳಿಲ್ಲ, ಅವ ಹೇಳದೇ ಇರತಕ್ಕಂಥ ಯಾವುದು ಕೂಡ ಉಪದೇಶಗಳಿಲ್ಲ, ಎಲ್ಲವೂ ಕೂಡ ಇಡೀ ವಿಶ್ವಕ್ಕ ಅವ ಸಂದೇಶವನ್ನ ಕೊಟ್ಟು ಹೋದ. ಆದ್ರ ಬುದ್ಧ ಕೊನೆಗಾಲದೊಳಗ ಒಂದು ಸಂದೇಶವನ್ನು ಕೊಡ್ತಾನ. ಎಂತ ಸಂದೇಶ ಅಂತಂದ್ರ, ಬುದ್ಧ ಒಂದು 34 ವರ್ಷ ಅವ ಸನ್ಯಾಸಿಯಾಗಿ ಪ್ರವಚನ ಮಾಡ್ಕೊಂತ ಅಲ್ಲಲ್ಲಿ ಅಲ್ಲಲ್ಲಿ ಜನರನ್ನ ಉದ್ಧಾರ ಮಾಡ್ತಿರ್ತಾನ. ಸಾವಿರ ಸಾವಿರ ಅಲ್ಲ, ಲಕ್ಷ ಲಕ್ಷ ಜನ ಅವನಿಗೆ ಶಿಷ್ಯರಾಗಿರ್ತಾರೆ. ಬೌದ್ಧ ಧರ್ಮವನ್ನು ಸ್ಥಾಪನೆ ಮಾಡ್ತಾನ. ಆ ಬುದ್ಧ ಕೊನೆಗಾಲದೊಳಗ ತನ್ನ ಆಯುಷ್ಯವನ್ನು ಮುಗಿಸಿ ಇಹಲೋಕವನ್ನು ಬಿಟ್ಟು ನಿರ್ವಾಣ ಸ್ಥಿತಿ ಹೊಂದಬೇಕಾದ್ರ ಬುದ್ಧನಿಗೆ ಕೇಳ್ತಾರ, ಬುದ್ಧ ದೇವ, ಈ ನಾಡಿನೊಳಗೆ ಇಷ್ಟೆಲ್ಲ ಉಪದೇಶ ಕೊಟ್ರಲ್ಲ, ಈ ನಾಡಿನೊಳಗೆ ಇಷ್ಟೆಲ್ಲ ಉಪದೇಶ ಕೊಟ್ರಲ್ಲ, ಕೊನೆಯ ನಿನ್ನ ಸಂದೇಶ ಏನು? ಸಾವಿರ ಸಾವಿರ ಉಪದೇಶ ಕೊಟ್ಟಾರ, ಕೋಟಿ ಕೋಟಿ ಎಲ್ಲ ಜನ ದೇಶ ವಿದೇಶದಿಂದ ಅವನ ಶಿಷ್ಯರಾಗ್ಯಾರ. ಕೊನೆಯ ಅವ ಇನ್ನೇನು ಕಾಲವಾಗಿ ತೀರ್ಕೊಂಡು ಹೋಗ್ಬೇಕು ಅನ್ನೋದ್ರೊಳಗೆ ಸಂದೇಶ ಕೇಳ್ತಾರ, ನಿನ್ನ ಕೊನೆಯ ಸಂದೇಶ ಏನಂತ. ಬುದ್ಧ ಹೇಳ್ತಾನ, ಇನ್ನೊಬ್ಬರ ಬದುಕಿಗೆ ಬೆಳಕಾಗರಿ. ನೋಡ್ರಿ, ಬುದ್ಧನ ಕೊನೆಯ ಸಂದೇಶ ಎರಡೇ ಸಾಲದ, ಇನ್ನೊಬ್ಬರ ಬದುಕಿಗೆ ಬೆಳಕಾಗರಿ, ಇನ್ನೊಬ್ಬರ ಬದುಕಿಗೆ ಬೆಳಕಾಗರಿ ಅಂತೇಳಿ ಬುದ್ಧ ಎರಡು ಮಾತಿನೊಳಗೆ ಸಂದೇಶ ಕೊಟ್ಟು ಅವ ನಿರ್ವಾಣ ಆಗಿ ಹೋಗುತ್ತಾನ. 34 ವರ್ಷ ಅವ ಪ್ರವಚನ ಮಾಡದ ಬುದ್ಧ ದೇವ. ನಾನು ಹೇಳಕತ್ತೀನಂದ್ರ ಬುದ್ಧ ದೇವ ಅಪಹಾಸ್ಯ ಅಂತಲ್ಲ.
ಕೊನೆಯ ಸಂದೇಶ, ಇನ್ನೊಬ್ಬರ ಬದುಕಿಗೆ ಬೆಳಕಾಗರಿ, ಬೆಳಕಾಗರಿ. ನಮ್ಮ ತಾಯಿ ಆ ಬುದ್ಧ ದೇವ ಅಷ್ಟು ವರ್ಷ ತಪಸ್ಸು ಮಾಡಿ ಅಷ್ಟು ಉಪನ್ಯಾಸವನ್ನು ಕೊಟ್ಟು ಹೋದ್ರು ಕೂಡ, ಅದಕ್ಕಿಂತ ಮೊದಲು ನಮ್ಮ ತಾಯಿ ಜನಪದ ಗರತಿ ಹಾಡ್ತಾಳ, ಆಚಾರಕ್ಕರಸಾಗು, ನೀತಿಗೆ ಪ್ರಭುವಾಗು. ನಮ್ಮ ತಾಯಿ ಹುಟ್ಟದಾಗ ತೊಟ್ಟಿಲದೊಳಗೆ ಹಾಕುವಾಗ ಹೇಳಿರ್ತಾಳ ಏನಂತ, ಜ್ಯೋತಿಯಾಗ ನನ್ನ ಕಂದ ಜಗಕ್ಕೆಲ್ಲ ಅನ್ನುವಂತ ಮಾತು ನಮ್ಮ ತಾಯಿಯಂದ್ರು ಹುಟ್ಟುವಾಗ ಕೂಡ ಜ್ಯೋತಿ ಆಗಂತೇಳಿ ಹೇಳಿದಾಳ. ಆ ಬುದ್ಧ 34 ವರ್ಷ ತಗೊಂಡ, ನಮ್ಮ ತಾಯಿ ಹುಟ್ಟುವಾಗನೇ ಜ್ಯೋತಿ ಆಗ ನನ್ನ ಕಂದ ಜಗಕ್ಕೆಲ್ಲ ಅಂತ ಹೇಳಿ ಹೋದಳು. ಆ ಬುದ್ಧನಕ್ಕಿಂತಲೂ ಕೂಡ ನಮಗೆ ಜನ್ಮ ಕೊಡ್ತಕ್ಕಂಥ ತಾಯಿ ಒಂದು ಕ್ಷಣ ಮೇಲೆ ಆಗ್ತಾಳೆ ಅಂತಕ್ಕಂಥ ನಾವೆಲ್ಲ ನೆನಪಿಟ್ಕೋಬೇಕಾಗುತ್ತೆ, ನೆನಪಿಟ್ಕೋಬೇಕಾಗುತ್ತೆ.